ಟೈಮು ಎಂಟು ಕಾಲಾಯ್ತು, ಊಟ ಮಾಡ್ತಾ ಇದೀವಿ. ನಮ್ಮ ಅಪ್ಪಂದು ಊಟ ಆಯ್ತು. ಅಮ್ಮ ಏನಮ್ಮ ಬಾಮ ಹೇಳ್ಬಿಡಮ್ಮ ಫೈನಲ್ ಆಗಿ ಏನನ್ ಡೈಲಾಗ್ ಹೊಡಿಬೇಕು, ಹೊಡೆದ್ಬಿಡು ಬಾ ಬೇಗ. ಇನ್ನು ಹದಿನೈದು ದಿನ ನಮ್ ಕಾಟ ಇರಲ್ಲ ಬಾ. ಹ್ಮ್ ಇನ್ನು ಹದಿನೈದು ದಿನ ಮೊಸರನ್ನ ಸಿಗಲ್ಲ, ಅದಕ್ಕೆ ಮೊಸರನ್ನ ತಿಂದಿದ್ದೀನಿ ನಾನು. ಬಾವಾ ಡೈಲಾಗ್ ಕಿಂಗಿ, ಡೈಲಾಗ್ ಕ್ವೀನ್ ನೀನು ಬಾ. ಮಕ್ಳ, ಮುದ್ದು ಮಕ್ಳ, ಎಲ್ಲ ಮನೇಲಿ ನೋಡ್ಕೋಬೇಕು ಚೆನ್ನಾಗಿ, ಓಕೆನಾ? ಮಮ್ಮಿ ನೋಡ್ಕೊಳ್ಳಿ, ಎಲ್ಲ ಜಾಲಿ ಮಾಡಿ. ಅಪ್ಪನ ರೂಮು ನಿಮ್ದೆ, ನನ್ನ ರೂಮು ನಿಮ್ದೆ. ಬೇಬಿ ಲೊಕ್ಕಳ ಬೇಬಿ, ಬೇಬಿ ಜಾನ್ ತಿರ್ಗ್ ನೋಡಲ್ಲ ಬೊಣಿ ಮಗ, ಅವ್ನ ಕೋಪ ಬಂದಿದೆ ನನ್ನ ಮೇಲೆ, ಹೋಯ್ತಾ ಇದ್ದೀನಿ ಟಟ್ಟ ಅಂತ ಗೊತ್ತವನ್ಗೆಲ್ಲ. ಮಕ್ಕಳೆಲ್ಲ ಮನೇಲಿ ಜಾಲಿ ಮಾಡ್ಕೊಂಡಿರಿ. ಓಕೆ ಫ್ರೆಂಡ್ಸ್, ಯಾರು ಗಲಾಟೆ ತೀಟೆ ಮಾಡಂಗಿಲ್ಲ, ಓಕೆನಾ?
ಹ್ಮ್
ಟಾಟಾ ಹೋಗಿ ಬರ್ತೀವಿ ನಾನು ಅಪ್ಪ, ಜಾಲಿ ಮಾಡ್ಕೊಂಡಿರಿ.
ಯಾಕೆ ಅದು ಹಿಂಗ್ ಮಲಗಿದೆ?
ಹಾ
ಹ್ಮ್ ಏ ತೂ, ನೀರಿಲ್ದಿರೋ ಜಾಗಕ್ಕೆ, ತೊಳ್ಕೊಳ್ಳೋ ಜಾಗಕ್ಕೆ, ಇಲ್ದೇ ಇರೋ ಜಾಗಕ್ಕೆ ನಾನು ಬರೋದೇ ಇಲ್ಲ.
ಹೋಗೋಣ ಮಾಮ ಟ್ರಿಪ್ಗೆ.
ನೀವು ಜಾಲಿಯಾಗಿ ಹೋಗಿ ಬನ್ನಿ, ನನ್ನ ಮಕ್ಕಳನ್ನ ನೋಡ್ಕೊಳ್ಳೋರೇ ಇರೋ.
ಇವಾಗ ಜನ ಅಪಾರ್ಥ ಮಾಡ್ಕೋತಾರೆ, ಅಮ್ಮನ್ ಬಿಟ್ಬಿಟ್ಟು ಅಪ್ಪ ಮಗಳು ಹೋಯ್ತಾವ್ರೆ ಮೆರಿಯಕ್ಕೆ ಅಂತ.
ನೀರಿಲ್ದಿರೋ ಜಾಗಕ್ಕೆ ನಾನು ಬರಲ್ಲ, ಆಮೇಲೆ ಮಕ್ಳು ಬಿಟ್ಟು ನಾನು ಬರಲ್ಲ. ಇನ್ನೊಂದು ಅದೇ ನೆನ್ನೆ ಪೈಪ್ ತೋರಿಸ್ತಲ್ಲ ಇಷ್ಟಪ್ಪ ಡಬ್ಬ ತೊಳ್ಕೊಳಕ್ಕೆ ದೊಡ್ಡ ಅಂಡೆಗೆ ಸಾಲಲ್ಲ.
ಹ್ಮ್
ಬಾಯ್, ಹ್ಯಾಪಿ ಜರ್ನಿ.
ಜಾಲಿ ಮಾಡ್ತೀಯಾ ಹದಿನೈದು ದಿನ?
ಆರಾಮಾಗಿರ್ತೀನಿ, ನೀವಿಬ್ರು ಆರಾಮಾಗಿ ಹೋಗಿ ಆರಾಮಾಗಿ ಬನ್ರಿ. ನಾವೇ ನಮ್ಮ ಮನೆ ಒಳಗಡೆ ಸುರಕ್ಷಿತವಾಗಿರ್ತೀವಿ. ನಮ್ಮ ಭಾರತ ದೇಶ ಸುರಕ್ಷಿತ ದೇಶ, ಕರ್ನಾಟಕ ಸೂಪರ್.
ನೀ ಅಪ್ಪಂಗೆ ಏನಾರ ಡೈಲಾಗ್ ಹೊಡಿತಾ ಇದ್ದಲ್ಲ ಇವಾಗ, ಹೊಡಿ ಬಾ ಡೈಲಾಗ್ ಬಾ.
ಏನ
ಏನಾರ ಡೈಲಾಗ್ ಹೊಡಿತಿದ್ದಲ್ಲ ಅವಾಗಿಂದ ಹೇಳು.
ನಾನಾ
ಫೋಟೋ ವಿಡಿಯೋ ಎಲ್ಲ ತೆಗಿಬೇಕು. ಬಾಯ್ಲಿ ಬಾಯ್ಲಿ, ನಿನ್ ಅಡ್ಗೆ ಮನೆಗೆ ಹೋಗಿ ಹೋಗಿ ನಿಂತ್ಕೊಬೇಡ ಅಲ್ಲಿ ಬಾಯ್ಲಿ.
ದಿನ ಫೋಟೋಗ್ರಾಫರ್ ನಾನಾಗಿದ್ದೆ, ನಿಮ್ಮನ್ನ ನಿಮ್ಮಪ್ಪ ಅಸಿಸ್ಟೆಂಟ್ ಮಡಿಕೋ ಅಲ್ಲಿ ರೀ. ನೀವು ಅಷ್ಟೇ ಫೋಟೋ ಬೇಡ ವಿಡಿಯೋ ಬೇಡ ಅಂತ ಅಲ್ಲಿ ಹೋಗಕ್ಕೆ ಏನಕ್ಕೆ ಹೋಗಿದ್ರಿ? ಮರ್ಯಾದೆಗೆ ಎಲ್ಲ ಫೋಟೋ ವಿಡಿಯೋಗಳೆಲ್ಲ ಬರ್ತಾ ಇರ್ಬೇಕು, ಇಲ್ಲಾಂದ್ರೆ ಇಲ್ಲಿಂದಲೇ ಎಸಿತೀನಿ.
ಅಪ್ಪ ರಿಯಾಕ್ಟೇ ಮಾಡಲ್ಲ.
ಹೊರಟ್ರೆ ಸಾಕು ಅನ್ನಷ್ಟು ರೆಡಿಯಾಗಿದ್ದಾರೆ ಅವರು.
ಅವ್ರಿಗೆ ಟೆನ್ಷನ್ನು ಎಕ್ಸೈಟ್ಮೆಂಟು ಎಲ್ಲ ಒಟ್ಟೊಟ್ಟಿಗೆ ಬಂದಿದೆ.
ವಿಮಾನ ಬಿಟ್ಟು ಹೋಗ್ಬಿಟ್ರೆ ಅಂತ ಅವ್ರಿಗೆ ಫುಲ್ ಟೆನ್ಷನ್ನು.
ವಿಮಾನದಲ್ಲಿ ಕಕ್ಕಸ್ ಮಾಡಿದ್ರೆ ತಲೆ ಮೇಲೆ ಬಿಡುತ್ತಾ?
ರೀ ರೀ ಹುಷಾರು, ನೀರಿಲ್ಲ.
ಆ ಫ್ಯಾನ್ ಯಾ ಕಡೆ ಓಡ್ತಾ ಇದೆ ಅದು?
ನಮ್ಮ ಅಪ್ಪಗೆ ನೋಡ್ಕೊಬಿಡಿ, ನಮ್ಮಪ್ಪ ಫುಲ್ ವ್ಲಾಗ್ಸ್ ಅಲ್ಲಿ ಇರ್ತಾರೆ ಇನ್ಮೇಲಿಂದ, ಫುಲ್ ಜಾಲಿ.
ನಾನೇ ಇರಲ್ಲ ಇನ್ಮೇಲಿಂದ ಹದಿನೈದು ದಿನ. ಅಪ್ಪ ಮಕ್ಕಳದೇ ಹವಾ, ಯುರೋಪಲ್ಲಿ ಹವಾ, ಯುರೋಪಲ್ಲಿ ನೋ ರೋಪು, ಗೊತ್ತಾಯ್ತಾ?
ಹ್ಮ್
ನೋ ರೋಪು.
ಹಲೋ ಹಲೋ,
ನೀನು ಅಷ್ಟೇ ಅಪ್ಪನ ಬೈಯಂಗಿಲ್ಲ, ಅಪ್ಪ ಮಗಳ ಬೈಯಂಗಿಲ್ಲ. ಒಂದ್ ಬಾಳೆಹಣ್ಣು ಸಿಕ್ಕಲ್ಲ, ಒಂದ್ ಬಾಳೆಹಣ್ಣು ಇಲ್ಲ ನಿಮ್ಗೆ. ಡಂಗ್ ಬಂದ್ ದುಕಾನ್ ಬಂದ್, ಏನ್ ಕೊಟ್ರು ತಿನ್ಬ, ಬರೀ ಬನ್ನು ಬಿಸ್ಕೆಟ್ಟು.
ಹದ್ ಹದಿನೈದು ದಿವಸ ದಂಗೆ ಮಾಡಲ್ಲ ಹೋಗ್ ನಾನು.
ಪ್ಲಾಸ್ಟರ್ ಹಾಕೊಂಬಿಡಿ, ನವದ್ವಾರಗಳಿಗೂ ಪ್ಲಾಸ್ಟರ್ ಬೆಸ್ಟ್.
ಹೇಳು, ಹೆಂಡತಿ ಹತ್ರ ಆವಾಜ್ ಹಾಕ್ದಂಗಲ್ಲ ಅಂತ.
ಹಾ ಹೌದು, ನಮ್ಮ ಹತ್ರ ಏಯ್ ಬರೇ ಏಯ್ ತಟ್ಟೆ ಇಡೆ ಅದೆಲ್ಲ ಇಲ್ಲ ಗುರು. ಅವ್ರು ಏನ್ ಕೊಡ್ತಾರೋ ಕಣ್ಣು ಹೊತ್ಕೊಂಡು ತಿನ್ಕೊಂಡ್ ಬರ್ತಾ ಇರ್ಬೇಕು.
ಉಪ್ಪಿಟ್ಟಿಲ್ಲ.
ನೋಡಿಲಿ, ಮಾಡ್ಕೋಬೇಕು, ಒರೆಸ್ಕೋಬೇಕು, ಮುಂದಕ್ಕೆ ಒಯ್ತಾ ಇರ್ಬೇಕು ಅಷ್ಟೇ.
ಉಪ್ಪಿಟ್ಟಿಲ್ಲ.
ಅವ್ರ ಫೇವ್ರೆಟ್ ಉಪ್ಪಿಟ್ಟು ಮಿಸ್ ಮಾಡ್ಕೋತಾ ಇದ್ದಾರೆ. ನಾನು ಇಲ್ಲಿಂದನೇ ವಾಟ್ಸಪ್ ಮಾಡ್ತೀನಿ, ನೋಡ್ಕೊಳ್ಳಿ ಉಪ್ಪಿಟ್ಟನ್ನ.
ಇಲ್ಲಿಂದ ಕೆರದ ಕೆರದಲ್ಲಿ ನೋಡಿ ನೀನು ಐಫಿಲ್ ಟವರ್ಗೆ ಬಂದು ಸಿಗಾಕಂತದೆ.
ಪಾಪ ಯುರೋಪ್ ಕಂಟ್ರಿಗೆ ಯಾಕೆ ಬೈಬೇಕು, ಬೇಡ. ಇಲ್ಲಿಂದನೇ ಎಸಿತೀರಿ ಅಂದ್ರೆ ಅವ್ರು ಏನು ಅರ್ಥ ಮಾಡ್ಕೊಳ್ಳಿ. ಒಂದು ಡಬ್ಬಿನೂ ಕೊಡ್ತೀನಿ, ಉಪ್ಪಿಟ್ಟು ಹಾಕ್ಬಿಟ್ಟು ತಿನ್ಕೊಳ್ಳಿ.
ಯಾವುದು ಒಂದು ಡಬ್ಬಿ ಕೊಡು ಮಮ್ಮಿ, ಮರ್ತೋಯ್ತು. ಒಂದು ಸ್ಟೀಲ್ ಡಬ್ಬಿ ಕೊಡು ಬೇಗ.
ಕೊಡ್ತೀನಿ ಕೊಡ್ತೀನಿ ಕೊಡ್ತೀನಿ. ಎಲ್ಲ ಎತ್ಕೊಂಡಿದ್ದೆ ತಾಯಿ,
ಇಲ್ಲಿಗೆ ನಮ್ದೆಲ್ಲ ಕಾರ್ಯಕ್ರಮಗಳು ಮುಗ್ದಿದೆ. ಇನ್ನೊಂಚೂರು ಊಟ ಮಾಡ್ಬಿಟ್ಟು ಹೊರಡೋದಷ್ಟೇ ಇವಾಗ.
ಎಲ್ಲ ಪ್ಯಾಕಿಂಗ್ ಆಯಿತು ಅಷ್ಟೇ.
ಜಾಲಿ ಎಲ್ಲ ಜಾಲಿ.
ಫ್ರೆಶ್ ಆಗಿ ಹೋಗ್ರಮ್ಮ, ಸೆಂಟ್ ಹಾಕಲ್ರಮ್ಮ ಸ್ವಾಮಿ. ನೀರಿಲ್ಲ ಅಂದ್ರೆ, ಸ್ನಾನಕ್ಕೆ ನೀರಿಲ್ಲ ಅಂದ್ರೆ ಪರ್ಫ್ಯೂಮ್ ಪರ್ಫ್ಯೂಮ್ ಮಾಡ್ಕೊಳ್ರಿ.
ಸ್ಟೀಲ್ ಸ್ಟೀಲ್ ಡಬ್ಬಿ ಏನಕ್ಕೆ? ಸ್ಟೀಲ್ ಡಬ್ಬಿ ಏನಕ್ಕೆ?
ನಿನ್ನ ನಿಮ್ಮಪ್ಪನ್ನ ಇದುವರೆಗೂ ಬಿಟ್ಟು ಒಟ್ಟಿಗೆ, ನೀವಿಬ್ಬರನ್ನ ಬಿಟ್ಟು ಒಟ್ಟಿಗೆ ಇರೋದು ಇದೇ ಫಸ್ಟ್ ಟೈಮ್ ಲೈಫಲ್ಲಿ.
ನಾವಿಲ್ಲ ಅಂತ ನಾನಿಲ್ಲ ಅಂತ
ಒಂಟಿ
ನನ್ನ ಮಕ್ಳಿದ್ದಾರೆ.
ಮಾಡಬೇಡ, ಊಟ ಮಾಡದೆ ಇರಬೇಡ.
ಅಯ್ಯೋ, ಊಟ ಇಲ್ಲದೆ ಇದ್ರೆ ಹೆಂಗೆ ಹೇಳಿ?
ಚಾಕ್ಲೇಟು ಕೆಂಚಿ ಬಡೆತವ
ಅಲ್ಲ, ಅವ್ರ ಸಂಭ್ರಮ ನೋಡು, ನಿಂಗೆ ಮನುಷ್ಯರು ಸೆಂಡ್ ಆಫ್ ಮಾಡಲ್ಲ ಇಲ್ಲಿ ನೋಡಿಲ್ಲಿ.
ನೋಡು, ನೋಡಲ್ಲ ಆಟ ಅವ್ರದ್ದು.
ಏಯ್ ಚಾಕಿ, ನೀನ್ ಹಾಕೊಂಡಿದ್ದೆ ಜಾಕಿ, ಬಾ. ಏಯ್ ಯಾಕೋ ಯಾಕೆ ಹೇಳು, ಯಾಕೆ ಹೇಳು ತೀಟೆ
ಹಾ ಬಂತು ಅನ್ಸುತ್ತೆ ಕ್ಯಾಬು. ಕ್ಯಾಬು ಬರ್ತದೆ, ಆಯ್ತು. ನಾವು ರೆಡಿ, ರೋಡಲ್ಲಿ ಕೂತಿದ್ದೀವಿ. ನಮ್ಮ ಕ್ಯಾಬು ಬಂತು, ನಾವು ಹೊರಟ್ವಿ.
ನೋಡು. ನಮ್ಮ ಅಂಬ ಕೂಡ ಸೆಂಡ್ ಆಫ್ ಮಾಡಕ್ ಬಂದಿದ್ವಿ. ಅಲ್ಲೊಂದು ಅಂಬ ಬನ್ರಿ ಇಲ್ಲಿ, ಮುಚ್ಕೊಂಡವ ನಾಯಿ ಗೊತ್ತಿದ್ದು.
ಏಯ್ ನಾವಡಿ ಜಾಸ್ತಿ ಆಯ್ತಲ್ಲ.
ಬಾಯ್.
ಟೇಕ್ ಕೇರ್, ನೀನು ಮಕ್ಕಳೆಲ್ಲ ಹುಷಾರು ಮನೇಲಿ.
ಏ ಬಾಳ ಕೆಂಚು. ಏ ಇವ.
ಇವಾಗ ಏರ್ಪೋರ್ಟಿಗೆ ಬಂದಾಯ್ತು ನಾವು. ಡಾಕ್ಯುಮೆಂಟ್ಸ್ ಸಿಕ್ಕಾಯ್ತು. ಪಾಸ್ಪೋರ್ಟ್ ಒಂದು ಬಂದಿರಲಿಲ್ಲ, ಸೊ ಯಾಕಂದ್ರೆ ಅದು ವೀಸಾದು ಸ್ಟಾಂಪಿಂಗ್ ಹೋಗಿತ್ತು. ವೀಸಾ ಆಯ್ತು, ಬಂತು. ಸೊ ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಟಿದ್ದಾರೆ. ಇನ್ನು ಆ್ಯಕ್ಚುಲಿ ಫ್ಲೈಟ್ ಇರೋದು ಬೆಳಗಿನ ಜಾವ ನಾಲ್ಕು ಗಂಟೆಗೆ, ಬಟ್ ಪ್ರೊಸೀಜರ್ ಇರುತ್ತೆ, ಟೈಮ್ ಆಗುತ್ತೆ ಅಂತ ಹೇಳಿ ಎಲ್ಲ ಬೇಗ ಬಂದಿರೋದು. Because ಇದು ಗ್ರೂಪ್ ಟ್ರಿಪ್ ಹೋಗ್ತಾ ಇರೋದ್ರಿಂದ ಟೈಮ್ ತಗೊಳುತ್ತೆ ಅಂತ ಹೇಳಿ. ಸೊ flying passport ಟೀಮ್ ಅವ್ರು ಕೂಡ ಇಲ್ಲೇ ಇದ್ದಾರೆ. ಸೊ ಎಲ್ಲ ಒಂದೊಂದಾಗಿ ತೋರಿಸ್ತೀನಿ, ಮಜಾ ಮಾಡೋಣ ಬನ್ನಿ. ಆಶಾ ಕಿರಣ್ ಅವರು ಆಮೇಲೆ ಸಿಗ್ತಾರೆ. flying passport ಟೀಮ್ ಅವರು ಇಲ್ಲಿದ್ದಾರೆ ಕಂಪ್ಲೀಟ್ ಆಗಿ. ಸೊ ಅವರು ನಮಗೆ thank you. ಸುಮ್ಮನೆ ತಂದ್ವ ನಾವು ವಾಟರ್ ಬಾಟ್ಲನ್ನ, ಮತ್ತೆ ಎರಡೆರಡು ಬಾಟ್ಲು. ಅಯ್ಯೋ. ಸೊ flying passport ಅವ್ರ ಟೀಮ್ ಅವರು ಇಲ್ಲೇ ಇದ್ದಾರೆ. ಸೊ ಕಂಪ್ಲೀಟ್ ಆಗಿ ನಮ್ಗೆ ಅಸಿಸ್ಟ್ ಮಾಡ್ತಾರೆ. ಜೊತೆಗೆ ಡಾಕ್ಯುಮೆಂಟೇಶನ್ಸ್ ಕೂಡ ಅವ್ರು ನಮ್ಗೆ ಕೊಡಬೇಕಿತ್ತು, ಡಾಕ್ಯುಮೆಂಟ್ಸ್ ಕೊಟ್ಟಾಗಿದೆ ಇವಾಗ. ಸೊ ಕಂಪ್ಲೀಟ್ ಅಸಿಸ್ಟ್ ಮಾಡ್ತಾರೆ. ಇವಾಗ ನಾವು ಒಳಗಡೆ ಹೋಗಬೇಕು, ಪ್ರೊಸೀಜರ್ಸ್ಗಳಿದಾವೆ, ಪ್ರೊಸೀಜರ್ಸ್ ಮುಗಿಸ್ಕೊಂಡು ಒಳಗಡೆ ಹೋಗೋಣ. ಸೆಕ್ಯೂರಿಟಿ ಚೆಕಿಂಗ್ ಎಲ್ಲ ಇರುತ್ತೆ. ಆಲ್ಮೋಸ್ಟ್ ನಾನು ಟರ್ಮಿನಲ್ ಟು ನಿಮಗೆ ನಾನು ಬ್ಯಾಂಕಾಕ್ ಹೋದಾಗಲೇ ಫುಲ್ ಸೆಟ್ ಎಲ್ಲ ತೋರಿಸ್ಬಿಟ್ಟಿದ್ದೀನಿ. ಸೊ ಇನ್ನೊಂದ್ಸತಿ ಒಂದು ರೌಂಡ್ ಹಾಕೊಂಡು ಸೆಕ್ಯೂರಿಟಿ ಚೆಕಿಂಗ್ ಮುಗಿಸ್ಕೊಂಡು ಆರಾಮಾಗಿ ಚಿಲ್ ಮಾಡೋಣ ಬನ್ನಿ. ಇವಾಗ ಬ್ಯಾಗೇಜ್ ಹಾಕೋದಕ್ಕೆ ವೇಟಿಂಗು, ಫುಲ್ಲು ಲೈನ್ ಐತೆ, ನಿಂತಿದ್ದೀವಿ. ಸೊ ಫುಲ್ ಟೀಮ್ ಒಟ್ಟಿಗೆ. ಸೆಕ್ಯೂರಿಟಿ ಚೆಕಿಂಗು ಆಯಿತು, ಎಲ್ಲ ಆಯಿತು. ನಮ್ಮ ಅಪ್ಪಂದೇ ಆಯ್ತಿಲ್ಲ. ಆ್ಯಕ್ಚುಲಿ ಈ ಸತಿ ಏನು ಕೇಳಲಿಲ್ಲ, ನಂದು ಎಲೆಕ್ಟ್ರಾನಿಕ್ಸ್ ಜಾಸ್ತಿ ಇರುತ್ತಲ್ಲ ಯಾವಾಗಲೂ ಹಿಡಿಯೋರು, ಇವತ್ತೇನೋ ಕೇಳಲಿಲ್ಲ. All done, all good. Terminal two ನಮ್ಮಪ್ಪ ಬಂದಿದ್ದಾರೆ ಟರ್ಮಿನಲ್ ಟೂಗೆ. ಹೊಸದೇನಲ್ಲ ಅವ್ರಿಗೆ ರಿಯಾಕ್ಷನ್ ವೀಡಿಯೋ ಕೇಳಕ್ಕೀಗ.
ಫಸ್ಟ್ ಕ್ಲಾಸ್ ಥರನೇ ಆ ಇವು ಡೊಮೆಸ್ಟಿಕ್ಕೇ ಚೆನ್ನಾಗಿಲ್ಲ. ಇದು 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 ಸಖತ್ತಾಗಿ
ಹಾಂ, ಇಂಟರ್ನ್ಯಾಷನಲ್ ಅಲ್ವೇ, ಕಟ್ಟಲ್ವಾ?
ನಿಮ್ಗೇನು
ಹಾಂ, ಡ್ಯೂಟಿ ಫ್ರೀ ಎಣ್ಣೆ ಇಲ್ಲೇ ಎಕ್ಸಿಟಲ್ಲಿ. ಒಂದು ಪಾಸ್ಪೋರ್ಟ್ಗೆ ಎರಡು ಬಾಟ್ಲ್ ಎಣ್ಣೆ ಎತ್ಕೋಬೋದು. ನಮ್ಮಪ್ಪಂಗೆ ಈ ಚೇರಲ್ಲಿ ಕೂತ್ಕೊಳ್ಳೋಕ್ಕಾಗಲ್ಲ ಅಂದ್ಬಿಟ್ಟು ಅಲ್ಲಿ ನೋಡಿ, ಅಲ್ಲಿ ಆರಾಮಾಗಿ ಕಾಲು ಹಿಡ್ಕೊಂಡು ಕೂತ್ಕೊಳ್ಳೋ ಚೇರಿಗೆ ಕಳಿಸಿದ್ದೀನಿ. ಆರಾಮಾಗಿ ಕಾಲು ಹಿಡ್ಕೊಂಡು ಕೂತವ್ರೆ, ಜಾಲಿ. ನಾನು ಇಲ್ಲಿ ಕೂತ್ಕೊಂಡಿದ್ದೀನಿ ಲಗೇಜ್ ಹಾಕೊಂಡು. ನಮ್ಮದು ಫ್ಲೈಟ್ ಬೋರ್ಡಿಂಗು ಎಷ್ಟೊತ್ತಿಗೆ ಗೊತ್ತಾ? ಮೂರು ಗಂಟೆ. ಇವಾಗ ಟೈಮು ಇನ್ನೂ ಒಂದು ನಲ್ವತ್ತು, ಇನ್ನೂ ಟೈಮ್ ಐತೆ, ಅದಕ್ಕೆ ಕುಂತ್ಕೊಂಡಿದ್ದೀವಿ. ಗೈಸ್, ಕತಾರ್ ಏರ್ವೇಸಲ್ಲಿ ಫಸ್ಟ್ ಟೈಮ್ ಟ್ರಾವೆಲ್ ಮಾಡ್ತಿರೋದು. ನೆಕ್ಸ್ಟ್ ಲೆವೆಲಲ್ಲಿ ಐತೆ. ನಾ ಇಂಡಿಗೋ ಏರ್ ಏರ್ ಇಂಡಿಯಾ ಅದು ಇದ್ರಲ್ಲಿ ಓಡಾಡಿ ಓಡಾಡಿ ಹೆಂಗೈತೆ ನೋಡಿ Qatar Airways. Air bus thousand people capacity flight. Three sitting, ಆ ಕಡೆ three sitting, three sitting, three three each ಬರುತ್ತೆ. ಏರ್ ಬಸ್ಸು ಮಸ್ತಾಗೈತೆ ನೋಡಿ. ಏನೇನು ಕೊಟ್ಟಿದ್ದಾರೆ ಗೊತ್ತಾ ಗ್ಯಾಪಲ್ಲಿ? ಪಿಲ್ಲೋ, ಹೆಡ್ಫೋನ್ಸು, ಚಳಿ ಆಗುತ್ತಲ್ಲ ಒದ್ಗೊಳಗೆ ಬೆಡ್ಶೀಟು ಇಷ್ಟು ಕೊಟ್ಟಿದ್ದಾರೆ. ಸೊ ಇಲ್ಲೊಂದು ಸ್ಕ್ರೀನ್ ಕೊಟ್ಟಿದ್ದಾರೆ. ಈ ಸ್ಕ್ರೀನಲ್ಲಿ ಏನೇನಿದೆ ತೋರಿಸ್ತೀನಿ ತಾಳಿ ನಿಮಗೆ. ತುಂಬ ಸೆಲೆಕ್ಟೆಡ್ ಇರುತ್ತೆ. ಇಲ್ಲಿ ನೋಡಿ, ನಮ್ಮದು ಟ್ರಿಪ್ ಇವಾಗ ಹೋಗ್ತಾ ಇರೋದು ಫ್ಲೈಟ್ ರೂಟ್ ಮ್ಯಾಪು, ಸರಿನಾ? ಫುಲ್ ರೂಟ್ ಮ್ಯಾಪ್ ಎಲ್ಲ ತೋರಿಸುತ್ತೆ. ಸೊ ಫ್ಲೈಟ್ ಹೋಗೋದು ಎಲ್ಲ ಇದ್ರಲ್ಲಿ ನೋಡ್ಕೋಬೋದು. ಓಕೆ, ನೆಕ್ಸ್ಟು ಇದಾದಮೇಲೆ ಕ್ಯಾಮ್ರಾ ಕ್ಯಾಮ್ರಾ ಇದೆ. ಫ್ಲೈಟ್ದು ಕ್ಯಾಮ್ರಾ ವ್ಯೂ ನೋಡ್ಬೋದು ನೋಡಿ. ಮುಂದೆ ಕ್ಯಾಮ್ರಾ ಕಾಣಿಸುತ್ತೆ ಫ್ಲೈಟ್ದು. ಓಕೆ, ನೆಕ್ಸ್ಟ್ ಆಪ್ಷನ್ನು ಎಂಟರ್ಟೈನ್ಮೆಂಟ್ ಬಂದರೆ ಮೂವೀಸ್ ಇದ್ದಾವೆ, ಟಿ ವಿ, ಆಡಿಯೋ ಮತ್ತು ಗೇಮ್ಸ್. ಓಕೆ, ಮೂವೀಸ್ಗೆ ಹೋದರೆ ಸೆಲೆಕ್ಟೆಡ್ ಎಲ್ಲ, ತುಂಬ ಜಾಸ್ತಿ ಏನೂ ಇಲ್ಲ, ಎಲ್ಲ ತುಂಬ ಸೆಲೆಕ್ಟೆಡ್ ಇದ್ದಾವೆ. ಸೊ ಅದಾದಮೇಲೆ ಕಿಡ್ಸು, ಕಾರ್ಟೂನು, ಕುರಾನ್ ಬೇರೆ ಇದೆ. Qatar Airways connected, pair device, phone ಕ ಇಲ್ಲಿ ಸ್ಕ್ರೀನ್ ಮಿರರಿಂಗ್ ಮಾಡ್ಕೋಬೋದು. ನಮ್ಮಪ್ಪ ಅಲ್ಲೇ ಪಿಕ್ಚರ್ ನೋಡ್ತಾವ್ರೆ ಕೂತ್ಕೊಂಡು. ಸೋಕಿ ನೋಡಿ, ಸೋಕಿ ಹಿಂಗಿದೆ ಬಾ, ಚೆನ್ನಾಗಿಲ್ವಾ? ಇಡ್ಲಿ, ವಡೆ, ಉಪ್ಪಿಟ್ಟು, ಇಲ್ಲೊಂದು ಸ್ವಲ್ಪ ಫ್ರೂಟ್ ಸಲಾಡು, ಇದು ಎಗ್ರೂಟು, ಕ್ರೊಸೆಂಟೋ ಕೊಟ್ಟಿದ್ರು, ಅದೊಂದು ಜ್ಯೂಸು ಇದು. ಸೊ ಇವತ್ತು ಫಸ್ಟು ಟ್ರಾನ್ಸಿಟ್ಗೆ ನಮಗೆ ದೋಹಾಗೆ ಬಂದಿದ್ದೀವಿ. ಕತಾರ್ ಕತಾರ್ ಏರ್ಪೋರ್ಟಲ್ಲಿ ಇದ್ದೀವಿ. ಇನ್ನೂ ನಡ್ಕೊಂಡು ಹೋಗ್ತಾ ಇದ್ದೀವಿ ಟ್ರಾನ್ಸ್ಫರ್ಸ್ಗೆ.
ನಡ್ಕೊಂಡು ಹೋಗಿ ಆಮೇಲೆ ನೆಕ್ಸ್ಟಲ್ಲಿ ಮತ್ತೆ ಎಲ್ಲ ಇದು ಮಾಡಿಕೊಂಡು ಮತ್ತೆ ಕೂತ್ಕೋಬೇಕು. ಸೊ ಇದು ಕತಾರ್ ಏರ್ಪೋರ್ಟ್, ಇದು ಕತಾರ್ ಏರ್ಪೋರ್ಟ್ ಸಖತ್ತಾಗೈತೆ. ವಾವ್, ನೋಡಿ ಬರೀ ಎಣ್ಣೆ ಅಂಗಡಿನೇ ಐತೆ. Qatar duty free, Qatar duty free ಬಿಟ್ಟರೆ ಏನು ಕಾಣಿಸ್ತಾನೆ ಇಲ್ಲ ಇಲ್ಲಿ. ಬರೀ ಎಲ್ಲ ಬಿಗ್ ಬ್ರ್ಯಾಂಡ್ಸ್ಗಳಿದಾವೆ ಅಷ್ಟೇ. ಏನು ನೀವು ಇದನ್ನ ನೋಡಲೇಬೇಕು. ಕಾರ್ ನೋಡಿ, what a car, crazy car. ಇಲ್ಲಿ ನೋಡಿ, ಡುಕಾಟಿದೊಂದು ಬೈಕ್ ನಿಂತಿದೆ, ಆ ಕಡೆ ಒಂದು ಮರ್ಸಿಡಿ ಬೆನ್ಸ್ ನಿಂತಿದೆ. ಯಾವ್ದಿದು? ಮಿಕ್ಲರೆನ್. ಏನ್ ಕಾರ್ಗಳು ಇದು, ಮಸ್ತಾಗೈತೆ.
Armstrong Armstrong
ಇಲ್ಲಿ ನೋಡಿ ಮೆಟ್ರೋ ಲೈನ್ ಇದೆ ಇಲ್ಲಿ.
metro line ನೋಡಿ, metro metro
Metro inbuilt metro. Metro ಅಲ್ಲ ಕಣಪ್ಪ, ಇದಕ್ಕೆ ಫ್ಲೈ ಇದು ಇದಕ್ಕೆ ಹೋಗೋಕ್ಕೆ, ಪ್ಲಾಟ್ಫಾರ್ಮ್ಗೆ ಹೋಗೋಕ್ಕೆ.
ಅದಕ್ಕೆ
ಹೌದು, ಸ್ಟವ್ ಸೌ ನೋಡಿಲ್ಲಿ ಪ್ಲಾಟ್ಫಾರ್ಮ್ಸ್ಗೆ ಹೋಗೋಕ್ಕೆ.
ಇಲ್ಲ.
ಹೌದು
C fourteen C sixty five
ಹೌದು, ಪ್ಲಾಟ್ಫಾರ್ಮ್ಸ್ಗೆ ಹೋಗೋಕ್ಕೆ ಮೆಟ್ರೋ.
C forty.
Crazy Guru.
Please stand clear. The doors are opening.
Gates six C fourteen to six sixty five ಇಲ್ಲಿ. ಸೊ ನಾವು ಇವಾಗ ಟ್ರೈನಲ್ಲಿ ಹೋಗ್ಬೇಕು. ಓ ಹೋ ಹೋ,
ಕೂತ್ಕೊಳ್ಳಿ ಇಲ್ವಾ? ಕೂತ್ಕೊಳ್ಳಿ ಕೂತ್ಕೊಳ್ಳಿ ಅಲ್ಲೊಂದು ಒಬ್ಬರು
ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಹೋಗಿ ಅಂಕಲ್, ಕೂತ್ಕೊಳ್ಳಿ ಅಂಕಲ್. ಇಲ್ಲಿ ನೋಡಿ ನಾವು ಅಪ್ಪ ಇನ್ನೂ ಹೋಗುತ್ತಪ್ಪ ಟ್ರೈನ್ ಅದು ಮುಂದಕ್ಕೆ.
ಇಲ್ಲ,
ಹ್ಞೂ
ಹಿಂಗೆ ಹೋಯ್ತದೆ.
ಹ್ಞೂ ನೋಡಿಲ್ಲಿ ಇನ್ನೂ ಟ್ರ್ಯಾಕ್ ಇದೆ. ಯಾರು ಗೈಡ್ ಮಾಡೋಕ್ಕೂ ಇಲ್ವಲ್ಲ ನಮಗೆ. ನೋಡಿ ನಡೆಯೋ ಅವಶ್ಯಕತೆ ಇಲ್ಲ. ನೋಡಿ ಟ್ರೈನು ಟ್ರೈನ್ ಐತೆ, ಇಲ್ಲಿ ಡ್ರಾಪ್ ಮಾಡ್ತು. ಇಲ್ಲಿಂದ ಮತ್ತೆ ಎರಡು ಫ್ಲೋರ್ ಕೆಳಗಿಳಿಬೇಕಂತೆ ನಮ್ದಕ್ಕೆ, ಏ ಲಿಫ್ಟಲ್ಲಿ ಇಳಿಯೋದು. ಓಕೆ, ಏನು ಟೆಕ್ನಾಲಜಿ ಅಪ್ಪ. ಬಟ್ ಏನಂದ್ರೆ ಹೆವಿ ಕನ್ಫ್ಯೂಷನು, ಕೇಳ್ಕೊಂಡು ಕೇಳ್ಕೊಂಡು ಹೋಗ್ಬೇಕು, ಏನು ಗೊತ್ತಾಗಲ್ಲ ತಲೆ ಬುಡ. ಟ್ರೈನ್ ಐತೆ, ಟ್ರೈನ್ ಹತ್ಕೊಂಬರ್ಬೇಕು, ಟ್ರೈನ್ ಎಲ್ಲಿ ನಿಲ್ಸುತ್ತೆ ಗೊತ್ತಿಲ್ಲ, ಹತ್ಕೊಂಬರ್ಬೇಕು ಸೀದಾ. ಆಮೇಲೆ ಇಲ್ಲಿ ಕೇಳ್ಕೊಂಡು ಇಳಿಬೇಕು. ಇವಾಗ ನಮ್ಮದು ಸಿ ಫಾರ್ಟಿ ಟೂ, ನಾವೆಲ್ಲಿ ಸಿ ಒನ್ನಲ್ಲಿ ಇದ್ದಿದ್ದು ಫಾರ್ಟಿ ಟೂಗೆ ಇಳಿತಾ ಇದ್ದೀವಿ. ಮತ್ತೆ ಇವಾಗ ಕೆಳಗಡೆ ಇಳಿಬೇಕು, ಆಮೇಲೆ ಮತ್ತೆ ಅಲ್ಲಿ ಹೋಗಿ ನಿಂತ್ಕೋಬೇಕು. Full confusion. ಅಪ್ಪ ಹೆಂಗಿತ್ತು ಇಲ್ಲಿ ತನಕ, ಕತಾರ್ ತನಕ?
ಕೂತು ಕೂತು ಸಾಕಾಗಿದೆ ಅವಾಗ.
ಕೂತ್ ಕೂತ್ ನಮ್ಮ ಅಪ್ಪನ ಕುಂಡಿನಾಗ ಬಂದಿದ್ದೆ. ಹೆಂಗೈತೆ ಏರ್ಪೋರ್ಟ್, ಕತಾರ್ ಏರ್ಪೋರ್ಟು?
ಚೆನ್ನಾಗಿದೆ ಕತಾರ್ ಅಂತ.
ದೊಡ್ಡದಿದೆಪ್ಪ, ಭಯಂಕರ
ನಮ್ಮ ಬೆಂಗಳೂರಿಗಿಂತ ದೊಡ್ಡದಿದೆ ಇದು.
ಸಖತ್ ದೊಡ್ಡದು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಲ್ಲ.
ಹ್ಞೂ ಇವಾಗ ಕೂತ್ಕೊಂಡಿದೀವಿ. ನಮ್ಮದು ಫ್ಲೈಟು ಇಲ್ಲಿದು ಟೈಮ್ಗೆ ಒಂಬತ್ತುವರೆ, ಇವಾಗಿನ್ನ ಏಳು ಮುಕ್ಕಾಲು. ಸೊ ಒಂಬತ್ತುವರೆ ಫ್ಲೈಟು ಅಂದರೆ ನಾವು ಒಂದು ಎಂಟು ಗಂಟೆಗೆ ಒಳಗೆ ಹೋಗ್ತೀವಿ. ಮತ್ತೆ ಇಲ್ಲಿಂದ ನಮಗೆ ಆರು ಅವರ್ ಜರ್ನಿ. ಸೊ ಮತ್ತೆ ಆರು ಅವರ್ ಆದಮೇಲೆ ವೀಡಿಯೋದಲ್ಲಿ ಸಿಗ್ತೀನಿ. ಆರು ಅವರ್ ಜರ್ನಿ ಏನಿರಲ್ಲ ಫ್ಲೈಟಲ್ಲಿ ಹಿಂಸೆ ಕೂತ್ಕೊಳ್ಳೋದಕ್ಕೆ. ಅಯ್ಯೋ ಅಯ್ಯೋ, ಚಿಕ್ಕ ಚಿಕ್ಕ ಸೀಟ್ ಅಲ್ವಾ, ಕೂತ್ಕೊಳ್ಳೋಕೆ ಕಷ್ಟ. ಮತ್ತು ಫುಡ್ಡೆಲ್ಲ ಇದೆ, ಏನು ತೊಂದರೆ ಇಲ್ಲ. ಸೊ ಇವಾಗ ಸಿಕ್ಸ್ ಅವರ್ಸ್ ಮತ್ತೆ ಟ್ರಾವೆಲ್ ಮಾಡಿ ನಾಳೆಯಿಂದ ನಾವು ಪ್ಯಾರಿಸ್ನ ಎಕ್ಸ್ಪ್ಲೋರ್ ಮಾಡೋಣ. ನಮ್ಮ ಅಪ್ಪ ಫ್ಲೈಟಲ್ಲಿ ವಿಸ್ಕಿ ಹೊಡಿತಾವ್ರೆ, ಫಾರಿನ್ ವಿಸ್ಕಿ. ಹಾ, ಕೊನೆಗೂ ಎಣ್ಣೆ ಸಿಕ್ತು. ಕತಾರ್ ಏರ್ವೇಸ್ ಅಲ್ಲಿ ವೈನು ವಿಸ್ಕಿ ಎಲ್ಲ ಸಿಗ್ತದೆ. ನಾನು ಕೋಕೋ ಕೋಲಾ, ಒಳ್ಳೆ ಹುಡುಗಿ ನಾನು. ಅಪ್ಪ ಹೆಂಗೈತಪ್ಪ ಕತಾರ್ ಏರ್ವೇಸು?
ಕತ್ತೆ ಥರ ಐತೆ.
ಕತ್ತೆ ತರ ಐತಾ? ಕತಾರ್ ಏರ್ವೇಸ್ ಕತ್ತೆ ತರ ಇದೆಯಂತೆ. ಸೀಟು ತುಂಬಾ ಚಿಕ್ಕದು, ಬೇರೆ ಎಲ್ಲ ಚೆನ್ನಾಗಿದೆ. ಸೀಟು ವಿಪರೀತ ಚಿಕ್ಕದು, ಕೂತ್ಕೊಳಕ್ ಕಷ್ಟ. ಆರ್ ಅವರ್ ಮೂರ್ ಅವರ್ ಎಲ್ಲ ಕಷ್ಟ ಇಲ್ಲಿ ಕೂರೋದು. ಹೆಂಗೈತೆ ಸೀಟು?
ಕತ್ತೆ. ಗೋಳಿ ಮಗ ಏವಿಯೇಷನ್ ಮಿನಿಸ್ಟ್ರಿಗೆ ಮೆಸೇಜ್ ಮಾಡ್ತೀನಿ, ಕಚಡ ನನ್ನ ಮಕ್ಕಳ ಫ್ಲೈಟಲ್ಲಿ ಸ್ಲೀಪರ್ ಸೀಟ್ ಮಾಡ್ರು ಅಂತ.
ಹ್ಮ್
ಯಾಕಂದ್ರೆ ಅಂಬಾನಿಗೆ ಹೇಳ್ತೀನಿ, ಕಿಂಗ್ ಕಿಂಗ್ ಇವನು ಇದನ್ನ ತಗೊಂಡವನೆ, ಏರ್ ಇಂಡಿಯಾ ತಗೊಂಡವನೆ, ಫಸ್ಟ್ ನೀನೇ ಫ್ಲೈಟಲ್ಲಿ ಸ್ಲೀಪರ್ ಸೀಟ್ ಮಾಡೋ ಮಾರಾಯ.
ನಮ್ಮ ಅಪ್ಪನ್ಗೆ ಅಂಡು ಸಾಲ್ತಾ ಇಲ್ಲ ಅಂತ ಒದ್ದಾಡ್ತವ್ರೆ.
ಇಂದೆಲ್ಲ ಕೂತು ಕೂತು ಬೆನ್ನು ನೋಡ್ತದ್ರಿ, ಏರ್ಪೋರ್ಟ್ ಬಂದಿದ್ದ ಎಷ್ಟೊತ್ತು ಅಂತ ಕೂತ್ಕೋತೀರ ತಮಾಷೆನ.
B M T C bus ಚೆನ್ನಾಗಿದೆ ಅಲ್ಲ? ಈ ಸೀಟ್ ಹೆಂಗಿದೆ? ರಾಜಹಂಸ ಸೀಟಾ?
ಕಚಡ ಪುಷ್ ಬ್ಯಾಕ್ ಇಲ್ಲ, ಪುಷ್ ಬ್ಯಾಕ್ ಇಲ್ಲ, ಕುಷನ್ ಇಲ್ಲ.
ಸಿಗದಲ್ ಬೊಬ್ಬೆ ಬಂದ್ಬಿಟ್ಟೈತ್ ನಮ್ಮ ಅಪ್ಪಂಗೆ.
ಓ ಈಗ ಬಾಬೆ ಬರ್ದೇ ಇದ್ರೆ ಪರವಾಗಿಲ್ಲ, ಬಂದ್ಬಿಟ್ರೆ ಅಷ್ಟಕ್ಕೆ ಹೋಯ್ತಾನೆ. ಕಂಟ್ರೋಲ್ ಮಾಡಿದೀನಿ, ಬಂದ್ಬಿಟ್ರೆ ಗೋಯ್ತ.
ಅಯ್ಯೋ, ಇವಾಗ ನೀರ್ ನೋಡಿ ಹೆಂಗ್ ಕೊಟ್ಟವ್ರೆ, ನೀರ್ ಹೆಂಗಿದೆ
ಸದ್ಯಕ್ಕೆ ಒಳ್ಳೆ ಒಂದು ಪೆಗ್ಗು ವಿಸ್ಕಿ ಕೊಟ್ರು, ಕುಡ್ದೆ. ಒಳ್ಳೆ ಯಾವ್ದೋ ವಿಸ್ಕಿ ಕೊಟ್ರು, ಕುಡ್ದೆ.
ಇವಾಗ. ಇವಾಗ ಊಟ ಬರ್ತಾ ಇದೆ, ಊಟ ತಿನ್ಬಿಟ್ಟು ಮಲಿಕೊಳ್ಳೋದು.
ರಾತ್ರಿ ಎಲ್ಲ ನಿದ್ದೆ ಇಲ್ಲ.
Welcome to Paris. ಅಬ್ಬಾ, ಕೊನೆಗೂ ಆರೂವರೆ ಅವರ್ ಜರ್ನಿ ಮಾಡ್ಕೊಂಡು ಉಫ್, ಎಲ್ಲ ನೋಸ್ಕೊಂಡು ಪ್ಯಾರಿಸ್ಗೆ ಲೆಗ್ ಮಡಗಿದೀವಿ. ಕ್ಲೈಮೇಟ್ ಸಖತ್ತಾಗೈತೆ. ಏರ್ಪೋರ್ಟ್ ನೋಡಿ ಹೆಂಗೈತೆ ನೋಡಿ. ಎಲ್ಲ ಹೋಗ್ತಾ ಇದ್ದೀವಿ. ಬ್ಯಾಗೇಜ್ ಇಸ್ಕೋಬೇಕು, ತಗೋಬೇಕು, ಎಲ್ಲ ಮಾಡ್ಕೊಂಡು ಹೋಗೋಣ. ನಾಳೆಯಿಂದ ರೋಡ್ಸ್ ಹೊಡಿಯೋಕೆ ಶುರು ಮಾಡ್ತೀವಿ. ಸೊ ಇವತ್ತು ರೂಮು ಎಲ್ಲ ಅಲಾಟ್ಮೆಂಟ್ ಎಲ್ಲ ತೋರಿಸ್ತೀನಿ, ಬನ್ನಿ.
ಬ್ಯಾಗೇಜ್ ತೊಗೊಳಕ್ ನಿಂತಿದ್ದೀವಿ. ಇವಾಗ ಬಂತು ನಮ್ಮಪ್ಪಂದು, ಇಲ್ಲಿ ನಂದು ಇವಾಗ ಇಲ್ಲಿ ಬಂತು, ಇನ್ನ ಬರಬೇಕು. ಸೊ ಇಲ್ಲಿ ನಿಂತ್ಕೊಂಡಿದೀವಿ. ಅಬ್ಬಾ, ಈ ಬ್ಯಾಗು ಡಮ್ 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 ಡಮಿಲ್ ಅಂತ ಬೀಳಿಸ್ತಾರ ನೋಡಿ, ಡಂಗ್ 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 ಅಂತ. ಆ ಮೂಲೆಯಲ್ಲೂ ಬೀಳಿಸ್ತಾರೆ, ಈ ಮೂಲೆಯಲ್ಲೂ ಬೀಳಿಸ್ತಾರೆ. ಬ್ಯಾಗೇಜ್ ಒಂದು ಎತ್ಕೊಂಡ್ರೆ ಇಮಿಗ್ರೇಷನು ಆಯಿತು, ಇನ್ನು ಹೋಗೋದಷ್ಟೇ, ಎಕ್ಸಿಟು. ಸೊ ಯಾರಿದ್ದಾರೆ ನೋಡಿ, ನಾನು ಹೇಳ್ದೆ ನಿಮಗೆ flying passport ಅವ್ರ ಜೊತೆ ಹೋಗ್ತಾ ಇದ್ದೀನಿ ಅಂತ. So who is here? See here.
Family Gopanna. I'm Anila. Hi.
Hi Asha ಅವರೇ, ಹಾಯ್ ಹಾಯ್. ಎಸ್, ಆಶಾ ಅವ್ರು ಇದ್ದಾರೆ. ಕಿರಣ್ ಅವರು ಲೇಟಾಗಿ ಜಾಯ್ನ್ ಆಗ್ತಾರೆ. ಸೊ flying passport ಟೀಮ್ ಕಡೆಯಿಂದ Europe trip ನಾವು ಮಾಡ್ತಾ ಇರೋದು. ಎಲ್ಲ ಬಂದಾಯ್ತು, ಫುಲ್ ಟೀಮ್.
ಎಲ್ಲರೂ ನಿಜವಾಗ್ಲೂ ಫ್ರೆಶ್ ಆಗಿದ್ದೀರಾ? ಸೊ ಹೇಗಿತ್ತು ಜರ್ನಿ? ಹೇಗಿತ್ತು? How was the flight journey, first of all? Drinks ಎಲ್ಲ ಕೊಟ್ರ? ಎಣ್ಣೆ ಹೊಡೆದ್ರ ಚೆನ್ನಾಗಿ? ಅದು ಇಂಪಾರ್ಟೆಂಟ್. ಯಾರು ಹೊಡೆದಿಲ್ವಾ?
ಏ ಹೊಡೆದ್ವಿ ಹೊಡೆದ್ವಿ.
ವಾ, ಯುರೋಪ್ ಬಂದ್ಮೇಲೆ ಎಣ್ಣೆ ಹೊಡಿಲೇಬೇಕಪ್ಪ. ಹೌದಾ? ತಗೊಂಡ ಬಿಡಿ, ಯುರೋಪ್ ಅಲ್ಲಿ ಎಲ್ಲಾ ಕಡೆ ಸಿಗುತ್ತೆ. ಕಿರಣ್ ಸರ್ ಇದ್ರೆ ಇವಾಗ ಓಪನ್ ಮಾಡ್ತಾ ಇದ್ರು ಆಕ್ಚುಲಿ. ಎಲ್ಲ ತಗೊಂಬೋದು ಸರ್, ಎಲ್ಲ. It's very cheap actually. Europe ಅಲ್ಲಿ ಎಣ್ಣೆ ಫುಲ್ ಚೀಪ್ ಇರುತ್ತೆ, very cheap. Okay, coming to the main point, once again welcome. That's also main point, ಆಮೇಲೆ ಬರೋಣ. ಸೊ ಇವಾಗ ಅವ್ರು ಏನ್ ಎಕ್ಸ್ಪ್ಲೈನ್ ಮಾಡಿದ್ರು ಅಂದ್ರೆ, ರಿಗಾರ್ಡಿಂಗ್ ಫಸ್ಟ್ ಟೈಮಿಂಗ್ಸ್ ಬಗ್ಗೆ ಹೇಳಿದ್ರು. ಸೊ ನಾಳೆಯಿಂದ ಸ್ಟಾರ್ಟ್.
ಸಖತ್ತಾಗೈತಲ್ಲ ರೋಡ್.
ಹಾಂ, ರೋಡ್ ಸೂಪರ್ ಆಗಿದೆ. ಲೈನ್ ಡಿಸಿಪ್ಲಿನ್ ನೋಡು, ನಾವು ಕ್ರಾಸ್ ಮಾಡೋದು.
ಹ್ಞೂ, ಲೈನ್ ಡಿಸಿಪ್ಲಿನ್ ಫಾಲೋ ಮಾಡಿಲ್ಲ ಅಂದ್ರೆ ಹಿಂದೆ ಸೈರನ್ ನೋಡ್ಕೊಂಡ್ ಬರ್ತಾರೆ ಪೊಲೀಸಲ್ಲೆಲ್ಲ. ನಮ್ಮ ಇಂಡಿಯಾ ಥರ ಅಲ್ಲ ಇಲ್ಲಿ.
ಲೈನ್ ಡಿಸಿಪ್ಲಿನ್
ಅಷ್ಟೇ ಸ್ಪೀಡು, ಎಷ್ಟು ಅಷ್ಟರಲ್ಲೇ ಇರಬೇಕು ನೋಡಿ, ಅಷ್ಟು ನೀಟಾಗಿ ಹೋಯ್ತಾರೆ
ಹಾಂ, ಅಷ್ಟೇ ಸ್ಪೀಡು, ಅಷ್ಟೇ ಅಷ್ಟೇ ಸ್ಪೀಡು, ಅಷ್ಟೇ. ಬಸ್ ಲೈನೇ ಸೆಂಟ್ರು.
ಅಷ್ಟೇ. ಇದು world largest football stadium ಅಂತೆ ನೋಡಿ.
So we've just come off the main uh, road. We'll be getting off this road, and we've come from the airport.
ಇಲ್ಲಿ ನೋಡಿ
We are still out on the outskirts of Paris. So tomorrow you will get a chance to go into Paris.
Stadium
Uh, we are just about maybe fifteen twenty minutes away, but uh, we are all on the outskirts of the city of Paris.
ನೋಡಿ. Bikes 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 bike bikes bikes ಓ crazy.
Paris is very small. So you'll see a little bit of the external part of Paris before we go into Paris tomorrow morning.
ಹೊಡಿ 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 ಹೊಡಿ.
But the guys on the outside is known as a suburb or a banlieue. So this particular thing where we are staying is Saint Ouen. We are staying at a hotel called Tribe.
Wait, ಇನ್ನೊಂದು.
And if you look to your left, that's the highest point which you see here in the north side of Paris. Do you see the church?
S, ಚರ್ಚಲ್ಲಿದೆ ಮುಂದೆ.
This is the Church of the Sacré-Cœur, which is the Sacred Heart Church, one of the, uh, not very old. It's not uh, as old as uh, the Notre Dame, which is a very nice cathedral. But this particular church is from the nineteen hundreds.
Nineteen hundreds ಅಲ್ಲಿರೋ church ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಅದು.
And it's one of the most uh, notorious places because the nightlife is right next to this particular church. This is the area of Montmartre.
hmm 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 ಮೆಟ್ರೋ ನೋಡು, metro
So Paris has got a lot of nightlife,
ಇದು
metro
and you may have heard of Paris being
bullet train,
ಹ್ಞೂ ಅಲ್ಲ metro.
called the city of lights. So it is La Ville Lumière, which is the city of lights, and in the nighttime, of course, the city looks really
Bullet train ಅದು, bullet train ಅದು.
Hi ಅಪ್ಪ, ಎಂತ ಅದು ಅಂದರೆ ನಿನ್ನೆಯಿಂದ ಸ್ನಾನ ಮಾಡಿರ್ಲಿಲ್ವಾ? ರೂಮಿಗೆ ಬಂದ ತಕ್ಷಣ ಫಸ್ಟು ಸ್ನಾನ ಮಾಡಿಕೊಂಡು ಇವಾಗ ನಾನು ರೂಮ್ ತೋರಿಸ್ತೀನಿ. ಸೊ ಇವತ್ತು ಇಲ್ಲಿಗೆ ವೈಂಡ್ ಅಪ್ಪು, ನಾಳೆಯಿಂದ ನಾವು ಓಡಾಡೋದಕ್ಕೆ ಶುರು ಮಾಡ್ತೀವಿ. ಸೊ ಇವತ್ತು ನಿಮಗೆ ನಾನು ರೂಮ್ ತೋರಿಸ್ತೀನಿ. ಎಲ್ಲ ಕಿತ್ತಾಕ್ಬಿಟ್ಟಿದ್ದೀವಿ ಆಲ್ರೆಡಿ, ಯಾಕಂದರೆ ಸ್ನಾನ ಮಾಡ್ಕೋಬೇಕಿತ್ತು ಅರ್ಜೆಂಟು. ಸೊ ಎಲ್ಲ ತೋರಿಸ್ಬಿಡ್ತೀನಿ, ಒಂದ್ಸತಿ ರೂಮ್ ನೋಡ್ಕೊಳ್ಳಿ. ಆಮೇಲೆ ನಾಳೆಯಿಂದ ಎಕ್ಸ್ಪ್ಲೋರೇಷನ್ ಶುರು ಮಾಡೋಣ. ಸೊ ನೋಡಿ, ಇದೇ ರೂಮು. ಎರಡು ಸ್ಪ್ಲಿಟ್ ಬೆಡ್ ಇರುತ್ತೆ, ಆರಾಮಾಗಿ ಮಲ್ಕೊಳ್ಳೋದಕ್ಕೆ. ಟಿ ವಿ ಇದೆ. ನಮ್ಮ ಲಗೇಜ್ ಎಲ್ಲ ಬಿಟ್ಟಾಕಿ. ಇಲ್ಲಿ ನೋಡಿ ರೂಮು, ಈ ಕಡೆ ಬಾತ್ರೂಮು. ಅಪ್ಪ ಸ್ನಾನಕ್ಕೆ ಹೋಗಿದ್ದಾರೆ. ಇದು ನಮ್ಮ ರೂಮಿನ ಸೆಟಪ್ಪು. ಜೊತೆಗೆ ನೋಡಿ, ನೀವು ಯೂನಿವರ್ಸಲ್ ಅಡಾಪ್ಟರ್ ತರಬೇಕು, ನಮ್ಮ ಪಿನ್ಗಳಾಗಲ್ಲ. ಯೂನಿವರ್ಸಲ್ ಅಡಾಪ್ಟರ್ ಇದ್ರೆ ಮಾತ್ರ ನಾವು ಚಾರ್ಜಿಂಗ್ಗೆ ಕನೆಕ್ಟ್ ಮಾಡ್ಕೊಳಕ್ಕಾಗೋದು, ಇಲ್ಲ ಅಂದರೆ ಆಗಲ್ಲ. ಇದೊಂದು ಸಮಸ್ಯೆ ಯುರೋಪಲ್ಲಿ, ಓಕೆನಾ? ಯೂನಿವರ್ಸಲ್ ಅಡಾಪ್ಟರ್ ಇರಬೇಕು, ಇದಿದ್ರೆ ಮಾತ್ರ ಚಾರ್ಜಿಂಗ್ ಆಗೋದು. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ, ಬಾಯ್.